ನಮಸ್ಕಾರ ವೀಕ್ಷಕರೇ, ಅಮೋಘ ವಾರ್ತೆಗೆ ಸ್ವಾಗತ. ನಾನು ಕಿರಣ್ ಕಾರ್ತಿಕ್. ಗುಬ್ಬಿ ತಾಲೂಕು ಹಾಗಲ್ವಾಡಿ ಗ್ರಾಮ ಪಂಚಾಯತ್ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವಕುಮಾರ್ ಎನ್ಎಚ್ ಅವರು ನರೇಗಾ ಯೋಜನೆಯಡಿ ವಿವಿಧ ಕಾಮಗಾರಿಗಳ ಕೂಲಿ ಹಣವನ್ನ ಬಿಡುಗಡೆ ಮಾಡುವಲ್ಲಿ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ತನಿಖೆ ನಡೆಸಿದಂತಹ ಜಿಲ್ಲಾ ಪಂಚಾಯತ್ ಸಿಇಒ ಪ್ರಭು ಜಿ ಈಗ ಅವರನ್ನ ಅಮಾನತುಗೊಳಿಸಿದ್ದಾರೆ.
ನರೇಗಾ ಯೋಜನೆ ಅಡಿ ಜಲ್ಲಿ ರಸ್ತೆ ಕಾಮಗಾರಿ, ಅಮೃತ ಸರೋವರ ನಿರ್ಮಾಣ, ಕೆರೆ ಅಭಿವೃದ್ಧಿ ಕಾಮಗಾರಿ ಸೇರಿದಂತೆ ಮತ್ತಿತರ ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸದೆ ನಿಯಮಬಾಹಿರವಾಗಿ ಕಾಮಗಾರಿಯ ಕೂಲಿ ಮೊತ್ತವನ್ನು ಪಾವತಿಸಿ ಸರ್ಕಾರಿ ಅನುದಾನವನ್ನು ದುರುಪಯೋಗಪಡಿಸಿಕೊಂಡಿರುವುದು ಮೇಲ್ನೋಟಕ್ಕೆ ಕಂಡುಬಂದಿರುವ ಹಿನ್ನೆಲೆ ಕೆಸಿಎಸ್ಆರ್ ನಿಯಮದನ್ವಯ ಇಲಾಖಾ ವಿಚಾರಣೆ ಬಾಕಿ ಇರಿಸಿ ನೌಕರರ ಸೇವೆಯನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ಅಮಾನತಿನಲ್ಲಿ ಇರಿಸಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಜಿ ಪ್ರಭು ಇಂದು ಆದೇಶಿಸಿದ್ದಾರೆ.
ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆ ರಾಜ್ಯ ಖಾತೆ ಸಚಿವ ವಿ ಸೋಮಣ್ಣ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಚತುಷ್ಪಥ ರಸ್ತೆಯನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದಿಂದ ಹಳೆ ನಿಜಗಲ್ ಗೇಟ್ವರೆಗೆ ವಿವಿಧ ನಿಲ್ದಾಣಗಳ ಬಳಿ ಕಾಮಗಾರಿ ಪ್ರಗತಿ ವೀಕ್ಷಣೆಯನ್ನ ಮಾಡಿದ್ದಾರೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ನೆಲಮಂಗಲ ಟೋಲ್ನಿಂದ ಹಳೆ ನಿಜಗಲ್ ಗೇಟ್ವರೆಗೂ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟನ್ನು ವೀಕ್ಷಿಸಿದರು. ಈ ವೇಳೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ್, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು, ಯೋಜನಾಧಿಕಾರಿ ಅನೂಪ್, ತಹಶೀಲ್ದಾರ್ ಅಮೃತ್ ಅತ್ರೇಸ್, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ, ಸಪ್ತಗಿರಿ ಶಂಕರ್ ನಾಯಕ್, ರೈತ ಮೋರ್ಚಾದ ಬೃಂಗೇಶ್ ಹಾಗೂ ಸ್ಥಳೀಯರು ರಸ್ತೆ ಅಗಲೀಕರಣ ಕಾಮಗಾರಿ ವಿಳಂಬದ ಬಗ್ಗೆ ಸಚಿವರಿಗೆ ಮನವರಿಕೆ ಮಾಡಿಕೊಟ್ರು. ಸಚಿವ ವಿ ಸೋಮಣ್ಣ ಮಾಧ್ಯಮಗಳೊಂದಿಗೆ ಮಾತನಾಡಿ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಚತುಷ್ಪಥ ರಸ್ತೆ ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಾರಂಭವಾಗಿದೆ. ಆಮೆಗತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಲವತ್ತೈದು ಕ್ಷಿಪ್ರಗತಿಯಲ್ಲಿ ಕೆಲಸವಾಗಬೇಕು. ಕಳೆದ ಆರು ತಿಂಗಳಿನಿಂದ ಕಾಮಗಾರಿ ನಿಂತಿದೆ. ಸುಮಾರು ನಲವತ್ತೈದು ಕಿಲೋಮೀಟರ್ ರಸ್ತೆ, ಎರಡ್ ಸಾವಿರದ ನಲವತ್ತೆಂಟು ಕೋಟಿ ಹೆದ್ದಾರಿ ಕಾಮಗಾರಿ ವೆಚ್ಚವಿದ್ದು, ಒಂದು ಮತ್ತು ಎರಡನೇ ಹಂತ ಮುಗಿದಿದೆ. ಕಾಮಗಾರಿ ಶೀಘ್ರವಾಗಿ ಮುಕ್ತಾಯ ಮಾಡಲು ಅಧಿಕಾರಿಗಳಿಗೆ ಸೂಚಿಸಿದ್ದೇವೆ ಅಂತ ತಿಳಿಸಿದರು.
ಎಲ್ಲ ಕಡೆಯಲ್ಲೂ ಕೂಡ ನೀವು ಸಹಕಾರ ಕೊಡಬೇಕು ಅಂತ ಹೇಳಿದ್ದೀನಿ. ಎರಡು ಮೂರು ಕಡೆ ಇದಾಗ್ತದೆ. ಒಂದು ವರ್ಷದ ಒಳಗಡೆ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಅಲ್ಲ, ಜೂನ್, ಜುಲೈ, ಆಗಸ್ಟ್ ಒಳಗಡೆನೆ ಈ ಆರು ಪಥದ ರಸ್ತೆಯನ್ನು ಸಾರ್ವಜನಿಕರಿಗೆ ಸಮರ್ಪಣೆ ಮಾಡೋದಕ್ಕೆ ನಾನು ದಿನ ಓಡಾಡ್ತೀನಿ. ವಾರಕ್ಕೆ ಎರಡು ಸಾರಿ, ಮೂರು ಸಾರಿ, ನಾಲ್ಕು ಸಾರಿ ನಾನು ಬಂದಾಗೆಲ್ಲ ಓಡಾಡ್ತೀನಿ. ಇದ್ರ ಕಷ್ಟವನ್ನು ನಾನು ಕೂಡ ಅರ್ಥ ಮಾಡ್ಕೊಂಡಿದ್ದೀನಿ. ಅರ್ಥ ಮಾಡ್ಕೊಂಡ್ಮೇಲೆ ನಾನು ಇವತ್ತು ಇದನ್ನು ಕರೆದಿದ್ದೀನಿ. ನೀವೆಲ್ಲ ಕೂಡ ದೈವ ಬಂದಿದ್ದೀರಿ, ನಿಮಗೂ ಕೂಡ ಆಭಾರಿಯಾಗಿರ್ತೀನಿ. ಇದರಲ್ಲಿ ಸಾರ್ವಜನಿಕರಿಗೆ ವಿನಂತಿ ಮಾಡೋದಿಷ್ಟೇ, ಸ್ವಲ್ಪ ಲಾರಿ ಮಾಲೀಕರುಗಳು, ನಾನು ಪೊಲೀಸವರು ಇವತ್ತು ನಮ್ಮ ಡಿ ವೈ ಎಸ್ ಪಿ ಸಾಹೇಬ್ರು ಇದ್ದಾರೆ, ಇಲ್ಲಿಯ ಕಷ್ಟವನ್ನು ತುಂಬ ವಿವರವಾಗಿ ಹೇಳಿದ್ದಾರೆ. ನಾನು ಅವರಲ್ಲಿ ವಿನಂತಿ ಮಾಡ್ತೀನಿ, ಎಲ್ಲೆಲ್ಲಿ ಹಬ್ಸ್ ಹಬ್ಸ್ ಹಾಕಬೇಕು, ರಾಷ್ಟ್ರೀಯ ಹೆದ್ದಾರಿ ಆದರೂ ಪರವಾಗಿಲ್ಲ, ಅಲ್ಲೆಲ್ಲ ಕಡೆಯಲ್ಲೂ ಕೂಡ ಹಾಕೋದಕ್ಕೆ ನಾನು ತಿಳಿಸಿದ್ದೇನೆ. ಆ ಕೆಲಸ ಅವ್ರು ಮಾಡಿದವ್ರು ನನ್ನ ಗಮನಕ್ಕೆ ತನ್ನಿ. ಇಪ್ಪತ್ತೈದು ಜನ ಒಂದೇ ಭಾಗದಲ್ಲಿ ಒಂದು ಸ್ಥಳದಲ್ಲಿ ಸಾಯ್ತಾರೆ ಅಂದರೆ ಅದಕ್ಕಿಂತ ನೋವಿನ ಸಂಗತಿ ಮತ್ತೊಂದಿಲ್ಲ. ಏನು ಇವತ್ತು ಮಾಡಿದ್ದೀವಿ, ಇದಕ್ಕೆ ನಿಮ್ಮೆಲ್ಲರ ಬೆಂಬಲ ಅನ್ನೋದಕ್ಕಿಂತ ಹೆಚ್ಚಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ತಕ್ಷಣ ಇದನ್ನು ಸೀರಿಯಸ್ ಆಗಿ ತಗೊಂಡು ಈ ಕೆಲಸವನ್ನು ಪ್ರಾರಂಭ ಮಾಡೋದಕ್ಕೆ ಕ್ರಮ ವಹಿಸ್ತಾರೆ. ಸೇರಿಕೊಂಡು ನಾನು ಮಾಡಿದ್ದೀನಿ, ಅದಕ್ಕೇನು ಬೇಕೋ ಆದ್ಯತೆ ಕೊಡೋಣ. ಎಲ್ಲವನ್ನು ಕೂಡ ಒಂದೇ ಸರಿ ನನ್ನ ಕೈಲಿ ಬಯಸಿ ಮತ್ತೆ ನಮಗೂ ಅವ್ರಿಗೂ ಕಟ್ ಮಾಡೋ ಕೆಲಸ ಮಾಡಬೇಡ್ರಿ. ನನಗೆ ಬೇಕಾಗಿರೋದು ಇಷ್ಟೇ, ನನಗೆ ಯಾವುದೇ ಪಾಲಿಟಿಕ್ಸ್ ಇಲ್ಲ, ನನಗೆ ಅಭಿವೃದ್ಧಿ ಆಗುತ್ತೆ. ನಾನು ಓಡಾಡಬೇಕಾಗಿದೆ, ದಿನ ಬೆಳಗಾರು ಓಡಾಡಬೇಕಾಯ್ತದ ಪ್ರಕಾಶ, ನಿನ್ನಂಗೆ ದಪ್ಪ ದಪ್ಪ ಮೀಸೆ ಬಿಟ್ಕೋಬೇಕಂತ ಕಾಣಿಸ್ತದೆ. ನಾನು ಜನರಿಗೆ ಯಾರಿಗಾರು ಅನಾನುಕೂಲ ಆಗಿ ಏನೋ ತಿಳಿದಿರೋ ಅನಾಮಿಕವಾಗಿ ಸತ್ತೋದ್ರೆ ಅವನ ಕುಟುಂಬ ಏನಾಗುತ್ತೆ? ಅವನೇನು ಪಾಪದ ಕೆಲಸ ಮಾಡಿದ್ದ, ಅವನೇನು ಅನ್ಯಾಯ ಮಾಡಿದ್ದ, ಅಷ್ಟೇ ನನ್ನ ಚಿಂತೆ. ಅದಕ್ಕೆ ಒಂದು ಎಲ್ಲರೂ ಸೇರಿ ಒಂದು ರೂಪ ಕೊಡೋಣ, ಪರಿಹಾರ ಕೊಡೋಣ ಅಂತ ಆಗದಾಗೆ ನೋಡ್ಕೊಳ್ಳೋದಕ್ಕೆ ಏನೇನು ಬೇಕೋ ಕೆಲಸ ಎಲ್ಲ ಒಂದು ಪ್ರಾರಂಭ ಮಾಡೋದಕ್ಕೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾಳೆ ಬೆಳಿಗ್ಗೆ ಅಂತ ಸ್ವಲ್ಪ ಚಾಲನೆ ತಗೋತೀನಿ. ನಾನು ಹಂಗೋದ್ರು ಹಿಂಗೋದ್ರು ಅಂತ ಮಾಡಿ ನೀವೆಲ್ಲ ಒಂದು ಕಡೆ ಇನ್ನೊಂದು ಕಡೆ ನನ್ನನ್ನು ಬಯಸೋ ಕೆಲಸ ಮಾಡಬೇಡ್ರಿ.
ತ್ವರಿತಗತಿಯಲ್ಲಿ ಕಾಮಗಾರಿ ಮುಗಿಸಲು ಅಧಿಕಾರಿಗಳಿಗೆ ಸೂಚಿಸಿರುವೆ. ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಕೆಲವೆಡೆ ಕಾಮಗಾರಿ ವಿಳಂಬವಾಗಿದ್ದು ನಿವಾರಣೆಯಾಗಿದೆ. ಪ್ರಸ್ತುತ ನಾಲ್ಕು ಕಡೆ ಮಾತ್ರ ಭೂ ಸ್ವಾಧೀನ ಸಮಸ್ಯೆ ಇದ್ದು ಶೀಘ್ರದಲ್ಲೇ ಬಗೆಹರಿಯಲಿದೆ ಅಂತ ತಿಳಿಸಿದರು. ಇಂದು ಬೆಳಗ್ಗೆ ನೆಲಮಂಗಲ ಟೋಲ್ ಬಳಿಯಿಂದ ತುಮಕೂರು ಮಾರ್ಗವಾಗಿ ಟಿ ಬೇಗೂರು, ಕುಲುವನಹಳ್ಳಿ, ಹನುಮಂತಪುರ, ಬಿಲ್ಲನಕೋಟೆ, ನೆಲಮಂಗಲ, ದಾಬಸ್ಪೇಟೆ ಭಾಗಗಳಲ್ಲಿ ರಸ್ತೆ ಕಾಮಗಾರಿ ವೀಕ್ಷಿಸಿದ ಅವರು, ನಿಧಾನಗತಿಯ ಕಾಮಗಾರಿ ಬಗ್ಗೆ ತೀವ್ರ ಬೇಸರ ವ್ಯಕ್ತಪಡಿಸಿದ ಅವರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಇನ್ನು ಈ ವೇಳೆಯಲ್ಲಿ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಹಾಗೂ ಹಲವಾರು ಅಧಿಕಾರಿಗಳು ಭಾಗಿಯಾಗಿದ್ದರು. ತಗಿಕುಪ್ಪೆ ಶ್ರೀಧರ್, ಅಮೋಘ್ ಟಿವಿ, ದಾಬಸ್ಪೇಟೆ.
ನಟ ಸಲ್ಮಾನ್ ಖಾನ್ ಹಾಗೂ ಅವರ ಸಿನಿಮಾದ ಗೀತೆ ರಚನೆಕಾರನಿಗೆ ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ ಹೆಸರಿನಲ್ಲಿ ಬೆದರಿಕೆ ಒಡ್ಡಿದಂತಹ ಆರೋಪದ ಮೇಲೆ ಮಾನ್ವಿ ಪಟ್ಟಣದ ಸೊಹೆಲ್ ಪಾಷಾ ಎನ್ನುವವರನ್ನ ಮುಂಬೈ ಪೊಲೀಸರು ಬಂಧಿಸಿ ಮುಂಬೈಗೆ ಕರೆದೊಯ್ದಿದ್ದಾರೆ.
ಪಟ್ಟಣದ ವಾರ್ಡ್ ನಂಬರ್ ಐದು ಶಾದಿ ಮಹಲ್ ಹತ್ತಿರದ ನಿವಾಸಿ ಯುವಕ ಸೋಹೆಲ್ ಪಾಷಾ ನವೆಂಬರ್ ಏಳರಂದು ಮುಂಬೈ ನಗರದ ಪೊಲೀಸರ ವಾಟ್ಸ್ಆಪ್ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ ನನಗೆ ಐದು ಕೋಟಿ ನೀಡದಿದ್ರೆ ಸಲ್ಮಾನ್ ಖಾನ್ ಮತ್ತು ಮೈ ಸಿಕಂದರ್ ಹುಮ್ ಗೀತೆಯ ರಚನೆಕಾರರನ್ನ ಕೊಲ್ಲುವೆ ಅಂತ ಬೆದರಿಕೆ ಹಾಕಿದ್ದನು ಎನ್ನಲಾಗಿದೆ. ಶಫೀಕ್ ಹುಸೇನ್, ಅಮೋಘ್ ಟಿವಿ, ಮಾನ್ವಿ.
ಚಿಂತಾಮಣಿ ನಗರದ ಸರ್ಕಾರಿ ಬಾಲಕಿಯರ ಕಾಲೇಜಿನ ವಿದ್ಯಾರ್ಥಿನಿಯರಿಂದ ಏಡ್ಸ್ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಸಲುವಾಗಿ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ನಗರದ ಸರ್ಕಾರಿ ಬಾಲಕಿಯರ ಕಾಲೇಜಿನಿಂದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದವರೆಗೂ ಜಾಥಾ ಮುಖಾಂತರ ಹೋಗಿ ಬಸ್ ನಿಲ್ದಾಣದಲ್ಲಿ ಬೀದಿ ನಾಟಕ ಮತ್ತು ಕಲಾ ಪ್ರದರ್ಶನ ಮೂಲಕ ಕಾಲೇಜಿನ ವಿದ್ಯಾರ್ಥಿಗಳಿಂದ ಎಚ್ಐವಿ ಏಡ್ಸ್ ನಿಯಂತ್ರಣದ ಜಾಗೃತಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಜನರಲ್ಲಿ ಅರಿವು ಮೂಡಿಸಲಾಯಿತು. ಸರ್ಕಾರಿ ಆಸ್ಪತ್ರೆಯ ಹಿರಿಯ ಅಧಿಕಾರಿಗಳಾದ ಶ್ರೀನಿವಾಸ್ ಮಾತನಾಡಿ, ಏಡ್ಸ್ ಎಂಬುದು ಹರಡುವ ಕಾಯಿಲೆಯಲ್ಲ, ಏಡ್ಸ್ ಹರಡುವುದು ಲೈಂಗಿಕತೆಯಿಂದ. ಹಾಗಾಗಿ ಸಾರ್ವಜನಿಕರು ಇದರ ಬಗ್ಗೆ ಅರಿವು ಮಾಡಿಕೊಂಡು ಈ ಕಾಯಿಲೆಯನ್ನು ನಿಯಂತ್ರಿಸಬೇಕಾಗ್ತದೆ ಅಂತ ತಿಳಿಸಿದರು.
ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರಾಮಚಂದ್ರ ರೆಡ್ಡಿ, ಹಿರಿಯ ಆರೋಗ್ಯ ಅಧಿಕಾರಿಗಳಾದ ಶ್ರೀನಿವಾಸ್, ಕೆ ಪ್ರಕಾಶ್, ಡಾಕ್ಟರ್ ಶೋಭಾ, ಶ್ರೀಮತಿ ಅಶ್ವಥಮ್ಮ, ನಾಗೇಂದ್ರ ಆಚಾರ್ ಮತ್ತು ಸರ್ಕಾರಿ ಬಾಲಕಿಯರ ಕಾಲೇಜು ವಿದ್ಯಾರ್ಥಿನಿಯರು ಹಾಗೂ ಇತರರು ಹಾಜರಿದ್ದರು. ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ.
ಈಗಾಗಲೇ ನೀವು ಕೆಲವು ಪರೀಕ್ಷೆಗಳನ್ನು ಮಾಡಿಸಿದ್ದೀರಾ. ನಿಮ್ಮ ನಿಮ್ಮ ವರದಿಯನ್ನು ನೋಡಿದಾಗ ನಿಮಗೆ ಎಚ್ I V positive ಬಂದಿದೆ. ಎಚ್ I V ಎಂದರೆ ವಾಸಿಯಾಗದೇ ಇರುವ ಒಂದು ರೋಗ. ಆದರೂ ಸಹ ಸ್ವಲ್ಪ ಮಟ್ಟಿಗೆ ಔಷಧಿಗಳನ್ನು ತೆಗೆದುಕೊಂಡರೆ ನಿಮ್ಮ ಜೀವನವನ್ನು ಸ್ವಲ್ಪ ಮಟ್ಟಿಗೆ ಸುಧಾರಿಸಬಹುದು. ಎಚ್ I V ಅನ್ನೋದು ಹೇಗೆ ಬರುತ್ತದೆ? ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಯಾರಾದರೂ ಎಚ್ I V ಬಂದಿದೆಯಾ? ಏನಾದರೂ ಇಂಜೆಕ್ಷನ್ಸ್ ತಗೊಂಡಿದ್ದೀರಾ? ಎಲ್ಲಾದ್ರೂ ಬ್ಲಡ್ ಹಾಕೊಂಡಿದ್ದೀರಾ? ನೀವು ಔಟ್ಸೈಡ್ ಫ್ರೆಂಡ್ಸ್ ಜೊತೆ ಏನಾದರೂ ಎಂಜಾಯ್ ಮಾಡಿದ್ದೀರಾ? ಹೌದು. ನೀವೆಲ್ಲಾದ್ರೂ ಪೇಷಂಟ್ಸ್ ನೋಡೋಕೆ ಹೋಗಿದ್ರೆ, ಎಚ್ I V ಪೇಷಂಟ್ನ? ಹೌದು ಡಾಕ್ಟರ್. ಅವ್ರಿಗೆ ಏನಾದರೂ ಸೇವೆ ಮಾಡಿದ್ದೀರಾ? ಹೌದು ಡಾಕ್ಟರ್. ಅದರಿಂದ ಬಂದಿರಬಹುದು.
ಚಿಂತಾಮಣಿ ನಗರದ ಉಪಕಾರಗೃಹದ ಬಳಿಯ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಕಾನೂನು ಸೇವಾ ಸಮಿತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಜಿಲ್ಲಾ ಸತ್ರ ನ್ಯಾಯಾಧೀಶೆ ಶಿಲ್ಪಾ ಅವರು ಹಾಗೂ ಮತ್ತಿತರರು ಉದ್ಘಾಟಿಸಿ ಮಾತನಾಡಿದ ಅವರು, ಎಲ್ಲ ವಿದ್ಯಾರ್ಥಿಗಳು ಮೊಬೈಲ್ನಲ್ಲಿ ಬರುವಂತಹ ಫೇಸ್ಬುಕ್, ಇನ್ಸ್ಟಾಗ್ರಾಂ ಹಾಗೂ ಅನೇಕ ಆ್ಯಪ್ಗಳನ್ನು ಬಳಕೆ ಮಾಡುತ್ತಿರುವವರು ಎಲ್ಲ ಬದಿಗಿಟ್ಟು ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಉನ್ನತ ಹುದ್ದೆಯನ್ನು ಗುರಿಯಾಗಿ ಇಟ್ಕೊಂಡು ನಿಮ್ಮ ಗುರಿಯನ್ನು ಸಾಧಿಸಲೇಬೇಕು. ಹಾಗೆಯೇ ಹೆಣ್ಣು ಮಕ್ಕಳು ಎಷ್ಟೇ ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಿದ್ರೂ ಸಹ ಸಂಸ್ಕಾರ ಎಂಬುದನ್ನು ಬಿಡಬಾರದು ಅಂತ ತಿಳಿಸಿದರು.
ಎರಡನೇದಾಗಿ, ಈಗಾಗಲೇ ನಮ್ಮ ವಕೀಲರು ಎಲ್ಲ ಕಾನೂನು ಬಗ್ಗೆ ಹೇಳ್ಬಿಟ್ರು. ನನಗೆ ಯಾವುದೂ ಕಾನೂನು ಉಳಿಸ್ಲೇ ಇಲ್ಲ. ಹಾಗಾಗಿ ಜನರಲ್ ಆಗಿ ಹೇಳ್ಬಿಡ್ತೀನಿ ನಾನು, ಆಯ್ತಾ? ಜನರಲ್ ಆಗಿ ಮೊದಲನೇದಾಗಿ ಎಲ್ಲರ ಹತ್ರ ಮೊಬೈಲ್ ಇದೆ ಅಲ್ವಾ? ಎಲ್ಲರೂ ರೀಲ್ಸ್ ಮಾಡ್ತಿದ್ದೀರಲ್ವಾ? ರೀಲ್ಸ್ ಮಾಡೋದು ಜಾಸ್ತಿ ಆಗ್ತಾ ಇದೆ. ಬಿ ಕೇರ್ಫುಲ್. ಎಸ್ಪೆಷಲಿ ಹೆಣ್ಮಕ್ಳಿಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಚಿಕ್ಕಬಳ್ಳಾಪುರದಲ್ಲಿ ಪ್ರತಿ ಕಾಲೇಜು, ಎಸ್ಪೆಷಲಿ ವುಮೆನ್ಸ್ ಡೇ ಅಥವಾ ಗರ್ಲ್ಸ್ ನನ್ನ ಸ್ಕೂಲ್ಗಳಿಗೆ ಹೋದಾಗ ಫಸ್ಟ್ ಹೇಳಂತದ್ದು ಮೊಬೈಲ್ ಬಳಕೆನ ಆದಷ್ಟು ಕಡಿಮೆ ಮಾಡಿ. ಬಹಳಷ್ಟು ಅಫೆನ್ಸ್ಗಳಾಗ್ತವೆ, ಫೇಕ್ ಅಕೌಂಟ್ಗಳು ಕ್ರಿಯೇಟ್ ಆಗ್ತದೆ. ಹೌದಾ? ಮಾಹಿತಿ ಇದೆ ನಿಮ್ಗೆ? ಫೇಕ್ ಅಕೌಂಟ್ಗಳು ಬಹಳಷ್ಟು ಕ್ರಿಯೇಟ್ ಆಗ್ತದೆ. ಸೋಷಿಯಲ್ ಮೀಡಿಯಾದಂತ ಅಪರಾಧಗಳು ಜಾಸ್ತಿ ಆಗ್ತಾ ಇದೆ. ನಿಮ್ಮ ಫೋಟೋ ಬಳಸ್ಕೊಂಡು ಬೇಕಾದ ವಿಡಿಯೋಗಳಾಗ್ಬೋದು. ಸೈಬರ್ ಕ್ರೈಮ್ ಅಂತ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಗಮನಕ್ಕಿದೆ ಅನ್ಕೋತೀನಿ ನಾನು. ಯಾಕಂತಂದ್ರೆ ಯಾರಿಗೂ ಚಿಕ್ಕ ಮಕ್ಕಳಿಲ್ಲ. ಒಂದು ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಅರಿವಿದೆ ನಿಮ್ಗೆ, ಅರ್ಥ ಆಗ್ತಿದೆಯಲ್ಲ? ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ವಿಡಿಯೋಸ್ಗಳಾಗ್ತಾ ಇದ್ದಾವೆ. ಫೋಟೋ ಮೆಸೇಜಸ್ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಕೆಲವೊಂದು ಪ್ರಕರಣಗಳು ಬೆಳಕಿಗೆ ಬಂದಿದ್ದಾವೆ. ಸೊ ಅವಾಗ ಅಂತ ಟೈಮಲ್ಲಿ ಏನ್ ಮಾಡ್ಬೇಕು ತಾವು? ಇನ್ ಕೇಸ್ ಫಾರ್ ಎಕ್ಸಾಂಪಲ್ ತಮ್ಗೆ ಯಾರಾದ್ರೂ ಎದುರಿಸಿದ್ರು ಹೀಗೆ ನಿಮ್ದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತೇನೆ ಅಥವಾ ಮೆಸೇಜಸ್ ಮಾಡಿ ಏನ್ ಮಾಡ್ತೀರಾ ನೀವು ನೆಕ್ಸ್ಟ್? ಸೈಬರ್ ಕ್ರೈಮ್.
ಹಿರಿಯ ದಲಿತ ಮುಖಂಡ ಗಡ್ಡಂ ಎನ್ ವೆಂಕಟೇಶಪ್ಪ ಮಾತನಾಡಿ, ಹಿಂದೆ ಹೆಣ್ಣು ಮಕ್ಕಳಿಗೆ ಶಾಲೆಗಳು ಇರ್ತಿರ್ಲಿಲ್ಲ. ಇಡೀ ದೇಶದಲ್ಲಿ ಮೊದಲನೆಯದಾಗಿ ಹೆಣ್ಣು ಮಕ್ಕಳಿಗೆ ಶಾಲೆಯನ್ನ ತೆರೆದಿದ್ದು ಸಾವಿತ್ರಿ ಬಾಪುಲೆ ಅವರು. ಇಂದಿನ ಹೆಣ್ಣು ಮಕ್ಕಳು ಸಾವಿತ್ರಿ ಬಾಪುಲೆ ಅವರ ತತ್ವ ಸಿದ್ಧಾಂತ ಆದರ್ಶ ಗುಣಗಳನ್ನ ಅವರ ಹಾದಿಯಲ್ಲಿ ನಡೆಯಬೇಕು ಅಂತ ತಿಳಿಸಿದರು.
ಬರ್ಬೇಕಾದ್ರೆ ಒಂದು ಸ್ಯಾರಿ ಉಟ್ಕೊಂಡ್ಬಂದ್ರೆ ಸ್ಯಾರಿ ಮೇಲೆ ಕಲ್ಲು ಹೊಡೆಯೋದು, ಸಗಣಿ ಹೊಡೆಯೋದು ಇವೆಲ್ಲ ಮಾಡಿ ತೊಂದರೆ ಕೊಡ್ತಾರೆ. ಒಂದು ಸ್ಯಾರಿ ಉಟ್ಕೊಂಡು ಸ್ಯಾರಿ ಬರೋದು, ಮತ್ತೆ ಹೊಸ ಸ್ಯಾರಿಯನ್ನು ತಂದಿರ್ತಾರಲ್ಲ ಇನ್ನೊಂದು ಸ್ಯಾರಿನ ಅದು ಉಟ್ಕೊಳ್ಳೋದು ಪಾಠ ಮಾಡೋದು. ಹೀಗಾಗಿ ಚರಿತ್ರೆಯಲ್ಲಿ ಸಾವಿತ್ರಿಬಾಯಿ ಫುಲೆ ಬಹಳ ದೊಡ್ಡ ಹೆಸರು ಬಂದಿದೆ. ಅದು ಮಹಾರಾಷ್ಟ್ರದಲ್ಲಿದೆ. ಈಗ ಇಡೀ ದೇಶದಾದ್ಯಂತ ಕೂಡ ಸಾವಿತ್ರಿಬಾಯಿ ಫುಲೆಯನ್ನು ನೆನೆಸ್ಕೊಳ್ಳೋ ಥರ ಆಗಿದೆ. ಹಾಗೇನೆ ರಮಾಬಾಯಿ ಅಂತ ಅಂಬೇಡ್ಕರ್ ಅವರ ಹೆಂಡತಿ ಇರ್ತಾರೆ. ಆಯಮ್ಮ ಎಜುಕೇಶನ್ ಇರಲ್ಲ. ಆದರೆ ರಮಾಬಾಯಿ ಎಷ್ಟರ ಮಟ್ಟಿಗೆ ಸಹಕಾರ ಮಾಡ್ತಾರೆ ಅಂತಂದ್ರೆ ಎಲ್ಲ ಅಂಬೇಡ್ಕರ್ ಕಷ್ಟದಲ್ಲಿ ಸುಖದಲ್ಲಿ ಭಾಗಿಯಾಗ್ತಾರೆ, ತಾಳ್ಮೆಯನ್ನು ನಿರ್ವಹಿಸ್ತಾರೆ. ತುಂಬಾನೇ ತುಂಬಾ ಕಷ್ಟ ಅನುಭವಿಸ್ಕೊಂಡು ಅಂಬೇಡ್ಕರ್ ನೋಡಿ ಸಹಕಾರ ಮಾಡ್ತಾರೆ. ಒಂದು ಮಗು ಸತ್ತೋಗಿರುತ್ತೆ, ದಾನ ಮಾಡೋದಕ್ಕೆ ಬಟ್ಟೆ ಇರಲ್ಲ, ತನ್ನ ಸ್ಯಾರಿನ ಕೊಟ್ಟು ಮಗುನ ದಾನ ಮಾಡೋದಂತ ಒಂದು ಪರಿಸ್ಥಿತಿ ಬಡತನದಲ್ಲಿ ಅಂಬೇಡ್ಕರ್ ಹೋಗಿರ್ತಾರೆ. ಹಾಗಾಗಿ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅವರು ಮೊದಲು ಮೊಟ್ಟ ಮೊದಲಕ್ಕೆ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನವನ್ನು ಅರ್ಪಿಸ್ತಾರೆ. ಸುಮಾರು ಎರಡೂವರೆ ವರ್ಷ ಕಾಲ ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡಿ ಎಲ್ಲ ಪರಿಚಯಗಳನ್ನು ಕಾನೂನುಗಳನ್ನು ಬರೀತಾರೆ. ಆ ಕಾನೂನಿನ ಅನ್ವಯ ಇವತ್ತು ದೇಶ ನಡ್ಕೊಂಡು ಹೋಗ್ಬೇಕಾದಂಥ ಪರಿಸ್ಥಿತಿಗೆ ನಮ್ಮ ದೇಶ ಬರುತ್ತೆ. ಆದರೆ ಕಾನೂನುಗಳು ಇಲ್ಲದೆ ಇರುವಂಥ, ಸಂವಿಧಾನ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಸಾವಿರ.
ಈ ಕಾರ್ಯಕ್ರಮದಲ್ಲಿ ಹಿರಿಯ ದಲಿತ ಮುಖಂಡ ಗಡಂ ಎನ್ ವೆಂಕಟೇಶ್, ಹಿರಿಯ ವಕೀಲರಾದ ನರಸಿಂಹಪ್ಪ, ವಕೀಲರಾದ ಶಿವಾರೆಡ್ಡಿ, ತಾಲೂಕು ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ವಿದ್ಯಾರ್ಥಿ ನಿಲಯದ ಅಧಿಕಾರಿ ಸಕ್ಬಾಲ್ ಹಾಗೂ ಇತರೆ ವಿದ್ಯಾರ್ಥಿನಿಯರು ಮತ್ತಿತರರು ಹಾಜರಿದ್ದರು. ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ.
ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಇಪ್ಪತ್ಮೂರು ಲಕ್ಷ ರೂಪಾಯಿ ವೆಚ್ಚದ ರೆಡ್ಹಳ್ಳಿ ಗ್ರಾಮದ ಸಿಸಿ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಹಾಗೂ ಎಂಬತ್ತೈದು ಲಕ್ಷ ರೂಪಾಯಿ ವೆಚ್ಚದ ಸಿಸಿ ರಸ್ತೆ ಅಭಿವೃದ್ಧಿಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ದಾರೆ.
ತಮ್ಮ ಹುಟ್ಟೂರಿನಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ನೀಡಿದ ಶಾಸಕರು, ಅಭಿವೃದ್ಧಿಯೇ ನನ್ನ ಮಂತ್ರ, ರಾಜಕಾರಣ ನನ್ನ ಉದ್ದೇಶವಲ್ಲ. ಚುನಾವಣೆ ವೇಳೆ ಕಮ್ಮಗನಹಳ್ಳಿಯ ಕೆಲವೇ ಜನರು ನಮ್ಮ ಬೆಂಬಲದಲ್ಲಿ ಇದ್ದಿದ್ರು. ಅಧಿಕಾರಕ್ಕೆ ಏರಿದ ನಂತರ ಅವರು ಊರಿನ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದು ಜನರಿಗೆ ತಮ್ಮ ಋಣವನ್ನ ತೀರಿಸುತ್ತಿರುವೆ ಅಂತ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶಪಥ ಮಾಡಿರುವ ಶಾಸಕರು ಕಮ್ಮಗನಹಳ್ಳಿ ಜನರ ಭಯವನ್ನ ದೂರ ಮಾಡುವೆ ಅಂತ ಭರವಸೆ ನೀಡಿದ್ದಾರೆ.
ಶಾಸಕರು ತಮ್ಮ ಕಾರ್ಯನೀತಿಯನ್ನು ಮೆರೆಯುತ್ತಾ, ನನಗೆ ಬೆಳಗ್ಗೆಯಿಂದಲೇ ಹಳ್ಳಿಗಳಲ್ಲಿ ಜನರ ಸಮಸ್ಯೆಗಳನ್ನು ಕೇಳುವುದೇ ಉಲ್ಲಾಸ. ಶೀಘ್ರದಲ್ಲೇ ನೂರು ಹಳ್ಳಿಗಳ ಪ್ರಗತಿ ವರದಿ ಪುಸ್ತಕವನ್ನು ಬಿಡುಗಡೆ ಮಾಡುವ ಭರವಸೆ ನೀಡಿದ್ದಾರೆ.
ರೆಡ್ಡಹಳ್ಳಿಯಲ್ಲಿ ಒಂದು ಇಪ್ಪತ್ನಾಲ್ಕು ಲಕ್ಷದ ಕಾಮಗಾರಿಗೆ, ಇಲ್ಲಿ ಒಂದು ಎಂಬತ್ತೈದು ಲಕ್ಷದ ಕಾಮಗಾರಿಗೆ ಕಮಗಾನಹಳ್ಳಿಯಲ್ಲಿ ಗುದ್ಲಿ ಪೂಜೆ ಮಾಡ್ತಿದ್ವಿ. ಇದು ನನ್ನ ಅನುದಾನ, ನನ್ನ ಸರ್ಕಾರ, ನನ್ನ ಮುಖ್ಯಮಂತ್ರಿ, ನನ್ನ ಮಿನಿಸ್ಟ್ರು, ನನ್ನ ಅವಧಿಯಲ್ಲಿ ಬಂದಿರೋ ಅನುದಾನ. ಈ ಗುದ್ಲಿ ಪೂಜೆ ಮಾಡ್ತೀವಿ. ಅಭಿವೃದ್ಧಿಯ ಪರ್ವ ಸ್ಟಾರ್ಟ್ ಆಗಿದೆ. ಯಾಕೆಂದರೆ ಈಗ ಒಂದು ಅನುದಾನ ತಂದಾಗ ಅದು ಟೆಂಡರ್ಗೆ ಹೋಗಬೇಕು, ಅದಕ್ಕೊಂದಷ್ಟು ದಿನ, ಮತ್ತೆ ನಾವು ಮಾಡೋಣ ಅಂದರೆ ಎಲೆಕ್ಷನ್ ಬಂದ್ಬಿಡ್ತೀವಿ, ಕೋಡ್ ಆಫ್ ಕಂಡಕ್ಟ್. ಈಗೆಲ್ಲ ಸ್ಟಾರ್ಟ್ ಆಗ್ತಿದೆ. ಈಗ ಇನ್ನೆರಡು ದಿನಕ್ಕೆ ಕಾಕಲ್ ಚಿಂತೆಯಲ್ಲಿ ಒಂದು ಕೋಟಿ ರೂಪಾಯಿಗೆ ರಸ್ತೆ ಆಗ್ತಿದೆ, ಅದು ಸ್ಟಾರ್ಟ್ ಆಗುತ್ತೆ. ಒಂದು ಕಡೆಯಿಂದ ಇನ್ನೊಂದು ನಾಲ್ಕೈದು ತಿಂಗಳು ಬರೀ ಗುದ್ಲಿ ಪೂಜೆ ಆಗುತ್ತೆ.
ಸರ್, ಇವತ್ತು
ಇನ್ಫಾರ್ಮೇಷನ್ ಬಂತು, ಕುಪ್ಪಳ್ಳಿ ಹುಡುಗನ್ನ ಚದಲ್ಪುರದಲ್ಲಿ ಟಿಪ್ಪರ್ ಒಂದು ಆಕ್ಸಿಡೆಂಟ್ ಮಾಡಿ ಸತ್ತೋಗಿ ರೋಡ್ ಬಂದ್ ಮಾಡಿದ್ದಾರೆ. ಈಗ ಈಗ ಮೆಸೇಜ್ ನೋಡಿದೆ ನಾನು. ಸೊ ಈ ಭಾಗದಲ್ಲಿ ಕ್ರಷರ್ಗಳ ಹಾವಳಿ ಜಾಸ್ತಿ ಆಗಿದೆ, ಟಿಪ್ಪರ್ಗಳ ಹಾವಳಿ ಜಾಸ್ತಿ ಆಗಿದೆ. ನಾನು ಆವತ್ತಿಂದನೂ ಕ್ರಷರ್ ಟಿಪ್ಪರ್ಗಳ ಹಾವಳಿ ಅದ್ರ ವಿರುದ್ಧನೇ ನಾನು. ಮೊನ್ನೆ ಟಿಪ್ಪರ್ಗಳೆಲ್ಲ ನಿಲ್ಲಿಸಿದ್ರೆ ಹೋಗಿ ಎಲ್ಲ ಗಲಾಟೆಗಳು ಮಾಡಿದ್ರು ಮಾಡಿದ್ರು. ಈಗ ಈಗ ಹುಡುಗ ಸತ್ತೋದ ಕುಪ್ಪಳ್ಳಿಯಲ್ಲಿ, ಯಾರು ಜವಾಬ್ ನೋಡಿ. ನಾನು ಕಂಟಿನ್ಯೂಸ್ ನಿಲ್ಲಿಸ್ತಾನೆ ಇದ್ದೀನಿ ಕ್ರಷರ್ಗಳನ್ನ. ನಾನು ಇದು ಏನಾಗುತ್ತೆ, ನನ್ನ ಪರಿಮಿತಿಯಲ್ಲಿ ಇರೋ ಸಂಖ್ಯೆ ಕಡಿಮೆ. ನಾನು ಹೇಳೋದಿಷ್ಟೇ ನೋಡಿ, ಈಗ ಆ ಹುಡುಗ ಸತ್ತೋದ, ಆ ಟಿಪ್ಪರ್ಗಳು ಒನ್ ಏಯ್ಟಿಯಲ್ಲಿ ಹೋಗ್ತಾರೆ. ಈಗ ನಾವು ರಸ್ತೆಗಳು ಹಾಕಿಸ್ತೀವಿ ಸರ್ ಕಷ್ಟಪಟ್ಟು, ಆರು ತಿಂಗಳಿಗೆ ಟಿಪ್ಪರ್ಗಳು ಓಡಾಡಿ ಕೆಡಿಸ್ಬಿಡ್ತವೆ, ನಾವು ಏನು ಮಾಡೋದು? ಸೊ ಆದರೂ ನನ್ನ ಸರ್ಕಾರಕ್ಕೆ ಬೆಳಗಾವಿ ಅಧಿವೇಶನದಲ್ಲಿ ಕ್ರಷರ್ಸ್ನ ನಿಲ್ಲಿಸಿ ಅಂತ ನಾನು ಸರ್ಕಾರಕ್ಕೆ ಮನವಿ ಸಲ್ಲಿಸ್ತೀನಿ.
ಒಟ್ಟಾರೆ ಒಂದು ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಯಶಸ್ವಿಯಾಗಿ ಚಾಲನೆ ನೀಡಿದ ಶಾಸಕ ಪ್ರದೀಪ್ ಈಶ್ವರ್ ಅವರು ಈ ಕಾರ್ಯಗಳಿಂದ ತಮ್ಮ ಜನರನ್ನ ಮತ್ತಷ್ಟು ಹತ್ತಿರ ತಂದಿದ್ದಾರೆ. N Satish, Amoggh T V, Chikkaballapur.
ಇಷ್ಟಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಅಮೋಘ್ ವಾರ್ತೆ, ಎಂದೆಂದಿಗೂ ನಿಮ್ಮೊಂದಿಗೆ.